ಟಿಕೆಟ್ ರೇಟ್ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಜನರಿಗೆ ಏನೋ ಸಮಸ್ಯೆ ಆಗತ್ತಾ ಇದರಿಂದ?
ಮೇಡಮ್, ತುಂಬ ಸಮಸ್ಯೆ. ಸಾರ್ವಜನಿಕವಾಗಿ ಈಗ ಓಡಾಡೋದೇ ಕಷ್ಟ ಐತೆ ಬಸ್ನಲ್ಲಿ. ನಾವೀಗ 3 ಬಸ್ ಓಡತಕ್ಕ ಒಂದು ಬಸ್ ಬಿಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ನಡ್ಸೋಕ್ಕೆ ಶಕ್ತಿ ಇಲ್ಲ. ಈ ಫ್ರೀ ಕೊಡ್ರಿ ಅಂತ ನಾವು ಯಾರೂ ಕೇಳಿರಲಿಲ್ಲ. ಇವ್ರು ಫ್ರೀ ಕೊಟ್ಟು ದಿವಾಳಿ ಮಾಡ್ತಾ ಇದ್ದಾರೆ. ಸಾರಿಗೆ ನೌಕರಿ ಕೊಡೋಕೆ ಸಂಬಳ ಇಲ್ಲ, ಡೀಸೆಲ್ ಹಾಕ್ಸೋಕೆ ದುಡ್ಡಿಲ್ಲ, ಸಾಲ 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 ಯಾರು ನಮ್ಮ ಮೇಲೆ ಸಾಲ ಹೊರಿಸ್ತಾ ಇದ್ದಾರೆ. ಇದನ್ನು ನಾವು ಯಾರೂ ಕೇಳಿರಲಿಲ್ಲ. ಅಂಗವಿಕಲರಿಗೆ, ಆಮೇಲೆ ವೃದ್ಧರಿಗೆ, ಆಮೇಲೆ ಶಾಲಾ ಮಕ್ಕಳಿಗೆ ಇಂಥವ್ರಿಗೆ ಫ್ರೀ ಮಾಡಲಿ, ನಾವು ಬೇಡ ಅಂತ ಹೇಳಲ್ಲ. ಇದರ ಅವಶ್ಯಕತೆ ಯಾರಿಗೂ ಇಲ್ಲ. ಇವ್ರು ಏನೋ ರಾಜಕೀಯ ಗಿಮಿಕ್ಕಿಗೆ ಮಾಡ್ಕೊಂಡು ಸಾರ್ವಜನಿಕರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ, ಇದರಿಂದ ಸಮಸ್ಯೆ ಆಗ್ತಾ ಇದೆ.
ಹೌದು, ತುಂಬ ಸಮಸ್ಯೆ. ಪ್ರಯಾಣಿಕರಿಗೆ ತೊಂದರೆ ಆಗ್ತೈತೆ ಅಂದರೆ ಅದು ಹೇಳ್ಬಾರ್ದು.
ಒಂದ್ ಕಡೆ ಸರ್ಕಾರ ಕೂಡ ಸಾಲದ ಹೊರೆಯಲ್ಲಿದೆ, ಸಾರಿಗೆ
ನಾವು ಸಾಲಗಾರರು, ಸರ್ಕಾರ ಏನು ಅವ್ರು ಮಾಡೋರು ಅಧಿಕಾರ ಮಾಡೋರು 5 ವರ್ಷಕ್ಕೆ ಇಳ್ದೋಗ್ತಾರೆ, ಅವ್ರು ಶ್ರೀಮಂತರಾಗ್ತಾರೆ, 1 to triple ಆಗುತ್ತೆ ಅವ್ರದ್ದು ಆದಾಯ. ನಮ್ದು ಏನಾಗುತ್ತೆ ಗೊತ್ತಾ? ಇನ್ನೂ 150 ರೂಪಾಯಿ ಎಣ್ಣೆ ರೇಟು 200 ರೂಪಾಯಿ ಆಗುತ್ತೆ. ನಾವು ಬಡವರಾಗ್ತಾ ಹೋಗ್ತಿರ್ತೀವಿ, ರಾಜಕಾರಣಿಗಳು ಶ್ರೀಮಂತರೇ ಆಗ್ತಾರೆ. ರಾಜಕಾರಣಿಗಳು ಯಾವತ್ತೂ ಇದಾಗಲ್ಲ, ಅವ್ರಿಗೇನು ತೊಂದರೆ ಆಗಲ್ಲ. ಅವ್ರಿಗೆ ಅವ್ರ ಮೊಮ್ಮಕ್ಕಳು ತಿನ್ನೋವಷ್ಟು ಮಾಡ್ಕೊಂಡಿದ್ದಾರೆ ಅವರು. ಕಾಂಗ್ರೆಸ್ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷ ಇರಲಿ, ಇದು ಸಾರ್ವಜನಿಕವಾಗಿ ಯಾರಿಗೂ ಒಳ್ಳೇದಲ್ಲ. ಇದು ಫ್ರೀ ಮಾಡ್ತಕ್ಕಂಥದ್ದು ಸೋಮಾರಿ ಮಾಡ್ದಂಗೆ ನಮ್ಮನ್ನು. ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ? ಹೊಲದಲ್ಲಿ ಬದುಕು ಮಾಡಲ್ಲ, ಗಂಡು ಮಕ್ಕಳನ್ನ ಮನೆ ಬಿಟ್ಬಿಟ್ಟು ಅವ್ರು ಹೋಗ್ತಾರೆ. ಅದು ಯೂಸ್ ಇಲ್ಲ. ಅದು ಇವತ್ತು ಹಾಸ್ಪಿಟ್ಲಲ್ಲಿ BPL card free ಅಂತಾರೆ, ಎಲ್ಲಿ ಫ್ರೀ ಐತೆ?
ಸಮಸ್ಯೆ ಆಗ್ತಾ ಇದೆ.
50% ಕಟ್ರಿ ಅಂತಾರೆ. ಇವಾಗ ಒಂದು ಇಂಜೆಕ್ಷನ್ ಮಾಡಿಸ್ಬೇಕು ಅಂದ್ರೆ 10,000 5,000 ಕಟ್ರಿ ಅಂತಾರೆ. ಬಡವ್ರು ಏನು ಮಾಡಬೇಕು? ಅಂಥವೆಲ್ಲ ಫ್ರೀ ಮಾಡಲಿ, ಒಪ್ಕೊಂತೀವಿ. ಇದೆಲ್ಲ ಏನಕ್ಕೆ? ಇದು ಅವಶ್ಯಕತೆನೇ ಇಲ್ಲ ನಮಗೆ.
ಒಟ್ನಲ್ಲಿ ಈ ಫ್ರೀಗಳಿಂದನೇ ಈ ರೀತಿ ಸಮಸ್ಯೆ ಆಗ್ತಾ ಇದೆ.
ಈ ಉಚಿತದಿಂದಲೇ ನಾವು ಹಾಳಾಗೋಗ್ತಿರೋದು, ಇನ್ನೂ ಪಾಪರಾಗ್ತೀವಿ ನಾವು. ಸಿದ್ದರಾಮಯ್ಯನವರು ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರು ತಗೋಬೇಕು ಅಂದರೆ ಇವೆಲ್ಲ ನಿಲ್ಲಿಸ್ಬೇಕು. ಚುನಾವಣೆಗೋಸ್ಕರ ಮಾಡೋದಲ್ಲ ಇದನ್ನ. ದೇಶ ಉಳಿಬೇಕು. ಯಾವ್ದು ಅಭಿವೃದ್ಧಿ ಆಗೈತೆ ಹೇಳ್ರಿ? ಒಂದು ರಸ್ತೆ ಅಭಿವೃದ್ಧಿ ಆಗಿದಾವ? ಅಭಿವೃದ್ಧಿ ಕಾರ್ಯ ಯಾವ್ದಾಗ್ತೈತಿ? ಫ್ರೀ ಕೊಟ್ಟಿವಿ, ಫ್ರೀ ಕೊಟ್ಟಿವಿ. ಯಾವ್ದಾರ ನೋಡ್ರಿ, 2000 ಫ್ರೀ. ಯಾರನ್ನಾರ ಇಬ್ರು ಹೆಣ್ಮಕ್ಳು ಕರ್ಕೊಂಬಂದು ನಾನು ಬೋರ್ ಹಾಕ್ಸಿಬಿಟ್ಟೆ, ಅವ್ರು ಕರ್ಕೊಂಬಂದು ಏಳ್ಸೋದವರು ಎಲ್ಲ ಹಳ್ಳಿಗಳ್ಗೆ ಹೋಗಿ ಕೇಳ್ರಿ, ಯಾವ ಹೆಣ್ಮಕ್ಳು ಕೊಡ್ರಿ ಅಂತ ಕೇಳಿದ್ವಾ ಅಂತಾರೆ.
ಓಕೆ,
ಬಸ್ನಾಗ ಹೊಡೆದಾಡ್ತಾರೆ.
ಒಟ್ನಲ್ಲಿ ಟಿಕೆಟ್ ದರ ಜಾಸ್ತಿ ಆಗೋದು ಸಮಸ್ಯೆ ಆಗುತ್ತೆ.
ತುಂಬ ಸಮಸ್ಯೆ ಮೇಡಮ್ ಅವರೇ. ಮಾಡಲೇಬೇಕು, ವಿಧಿ ಇಲ್ಲ. ಟೈರ್ ಇಲ್ದಂಗೆ ನಿಲ್ಲಿಸ್ತಾರೆ ಬಸ್ಗಳಿಗೆ. ಮಾಡ್ಲಿಲ್ದ್ರೆ ಈ ಫ್ರೀ ನಿಲ್ಸಿದ್ರೆ ಇದು ಮಾಡ್ಬೋದು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಟಿಕೆಟ್ ದರ ಏರಿಕೆ ಆಗೋದ್ರಿಂದ ಜನರಿಗೆ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಜನ ಹೇಳಿದ್ರು. ಒಂದಿಷ್ಟು ಜನ ಏನ್ ಹೇಳ್ತಾರೆ ಅಂತಂದ್ರೆ, ಟಿಕೆಟ್ ದರ ಏರಿಕೆಗೆ ಮುಖ್ಯವಾಗಿ ಏನು ಕಾಂಗ್ರೆಸ್ ಸರ್ಕಾರ ಈಗೇನ್ ನೀಡ್ತಾ ಇದೆ ಗ್ಯಾರಂಟಿ ಯೋಜನೆಗಳು, ಅದೇ ಕಾರಣವಾಗಿದೆ. ಮಹಿಳೆಯರಿಗೆ ನೀಡುವಂತಹ ಫ್ರೀಯನ್ನ ನಿಲ್ಲಿಸ್ಬಿಟ್ಟು ಏನು ಪುರುಷರಿಗೆ ಟಿಕೆಟ್ ದರ ಏರಿಕೆ ಮಾಡ್ಲಿಕ್ಕೆ ಹೊರಟಿದೆ, ಅದನ್ನ ಮಾಡಬಾರ್ದು ಅನ್ನೋದು ಒಂದಿಷ್ಟು ಜನರ ಒಪಿನಿಯನ್ ಆಗಿದೆ. ಇನ್ನೊಂದಿಷ್ಟು ಜನರಿಗೆ ಏನು ಮಹಿಳೆಯರಿಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಹಾಗೇನೆ ಸರ್ಕಾರ ಕೂಡ ಸಾಕಷ್ಟು ವರ್ಷಗಳ ನಂತರ ಟಿಕೆಟ್ ದರ ಏರಿಕೆ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಟಿಕೆಟ್ ದರ ಏರಿಕೆ ಮಾಡೋದ್ರಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯದು, ನಮ್ಮ ಸಾರ್ವಜನಿಕರಿಗೆ ಲಾಭ ಆಗುತ್ತೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ ಆಗಿದೆ. ಆದ್ರೆ ಸಂಕ್ರಾಂತಿ ನಂತರ ಸಿಎಂ ಜೊತೆ ನಡೆಯುವಂತಹ ಸಭೆಯ ನಂತರ ಯಾವ ರೀತಿಯಾಗಿ ಏನು ಸಾರಿಗೆ ಇಲಾಖೆ ನಿರ್ಧಾರ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.